ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಅಮ್ಮನ ಮನೆಯಲ್ಲಿ ಮೊದಲನೇ ದಿನ ಹೇಗಿತ್ತು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಒಂದು ಬ್ಯೂಟಿಫುಲ್ ಈವ್ನಿಂಗನ್ನು ನಾವು ಹೇಗೆ ಎಂಜಾಯ್ ಮಾಡಿದ್ವಿ ಗೊತ್ತಾ? ತುಂಬಾನೇ ಚೆನ್ನಾಗಿತ್ತು. ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನಪಾಯಿತು. ಯಾಕೆ ಅಂದರೆ ಪ್ರತಿ ವರ್ಷ ಬೇಸಿಗೆ ರಜೆ ಬಂದಾಗ ಎಲ್ಲ ಪುಟ್ ಪುಟ್ಟ ಮಕ್ಕಳು ಅಜ್ಜಿ ಮನೆಗೆ ಹೋಗ್ತೀವಿ, ಅಜ್ಜಿ ಊರಿಗೆ ಹೋಗ್ತೀವಿ ಅಂತ ಹೋಗೋದು ಸಹಜ ಅಲ್ವಾ? ಆದರೆ ಈಗಿನ ಜನ್ರೇಷನಲ್ಲಿ ಅಂದರೆ ನಮ್ಮ ಮಕ್ಕಳಿಗೆ ಆ ಒಂದು ಖುಷಿ ಇರ್ಬೋದು, ಅವಕಾಶ ಆಗಿರ್ಬೋದು, ಇಲ್ಲವೇ ಇಲ್ಲ. ಕೆಲವ್ರಿಗೆ ಯಾವುದೇ ಹಳ್ಳಿಗಳೇ ಇರೋದಿಲ್ಲ, ಎಲ್ಲರೂ ಸಿಟಿನಲ್ಲೇ ಸೆಟ್ಲ್ ಆಗ್ಬಿಟ್ಟಿರ್ತಾರೆ. ಕೆಲವ್ರಿಗೆ ಹಳ್ಳಿಗಳು ಇದ್ರೂ ಕೂಡ ಕಳಿಸೋದಕ್ಕೆ ಭಯ. ಮಕ್ಕಳು ಎಲ್ಲಿ ಹೋಗ್ತಾರೋ, ಎಲ್ಲಿ ಬೀಳ್ತಾರೋ, ಇನ್ಫೆಕ್ಷನ್ಗಳಾಗ್ಬಿಡತ್ತೆ, ಮತ್ತೆ ಈ ಹಾವು ಯಾವುದಾದ್ರೂ ಕೀಟಗಳು ಕಚ್ಬಿಟ್ರೆ ಇನ್ಫೆಕ್ಷನ್ ಆಗುತ್ತೆ, ಸ್ಕಿನ್ ಡಿಸೀಸ್ ಆಗುತ್ತೆ ಅಂತ ಹೇಳಿ ಎದುರ್ಕೊಳ್ತೀವಿ. ಆದರೆ ನಾವು ಒಂದು ವಿಚಾರ ಮರಿತಾ ಇದ್ದೀವಿ, ನಮ್ಮ ದೇಹನೇ ಪಂಚಭೂತಗಳಿಂದ ಕೂಡಿರೋದು. ನಮಗೆ ಎಲ್ಲ ಪಂಚಭೂತಗಳ ತತ್ವಗಳು ಕೂಡ ಬೇಕೇ ಬೇಕು. ಗಾಳಿ, ನೀರು, ಮಣ್ಣು, ಹೀಗೆ ಎಲ್ಲ ಕೂಡ ಬೇಕೇ ಬೇಕು. ಹಾಗಾಗಿ ಮಕ್ಕಳು ಆದಷ್ಟು ಮಣ್ಣಲ್ಲಿ ಆಟ ಆಡಬೇಕು, ಮಣ್ಣಲ್ಲಿ ನಡಿಬೇಕು. ನಮ್ಮ ದೇಹಕ್ಕೆ ಮಣ್ಣಿನ ಸ್ಪರ್ಶ ಬೇಕೇ ಬೇಕು. ಆದರೆ ಸಿಟಿಯಲ್ಲಿ ನಾವು ಚಪ್ಪಲಿ ಇಲ್ಲದೆ ಒಂದು ಹೆಜ್ಜೆ ಕೂಡ ಇಡೋದೇ ಇಲ್ಲ. ಎಲ್ಲಿಗೆ ಹೋಗ್ಬೇಕಾದ್ರೂ ನಮಗೆ ಚಪ್ಪಲಿ ಬೇಕು, ಶೂಸ್ ಬೇಕು. ವಾಕಿಂಗ್ ಮಾಡಬೇಕಾದ್ರೂ ಕೂಡ ಅಷ್ಟೇ ಶೂಸ್ ಹಾಕೊಂಡಿರ್ತೀವಿ, ಬಾಡಿ ಫುಲ್ ಪ್ಯಾಕ್ ಮಾಡ್ಕೊಂಡಿರ್ತೀವಿ. ಏನು ಮಾಡೋಕ್ಕಾಗೋದಿಲ್ಲ, ನಾವು ಎಲ್ಲಿರ್ತೀವೋ ಆ ವಾತಾವರಣಕ್ಕೆ ನಾವು ಒಗ್ಗಲೇಬೇಕು. ಹಾಗೆ ಈ ಒಂದು ಬ್ಯೂಟಿಫುಲ್ ಈವ್ನಿಂಗ್ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂದರೆ, ನಮಗಿಂತ ನಮ್ಮ ಮಕ್ಕಳು ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಕೆಲವೊಂದು ಕಡೆ ನ್ಯಾಚುರಲ್ ವೈಸ್ ಹಾಗೇ ಇದೆ. ಮಕ್ಕಳು ಮಾತನ್ನ ನೀವು ಕೇಳಿ ಎಂಜಾಯ್ ಮಾಡಿ. ಕೆಲವೊಂದಷ್ಟು ಮರ ಗಿಡಗಳ ಪರಿಚಯ ನಮ್ಮ ಮಕ್ಳಿಗಿಲ್ಲವೇ ಇಲ್ಲ. ರಾತ್ರಿ ಲೇಟಾಗಿ ಮಲಗ್ತಾರೆ, ಬೆಳಗ್ಗೆ ಲೇಟಾಗಿ ಎದ್ದೇಳ್ತಾರೆ. ಸೂರ್ಯೋದಯ ಆಗಿರಬಹುದು, ಸೂರ್ಯಾಸ್ತ ಆಗಿರಬಹುದು, ಯಾವುದು ಕೂಡ ಅವರು ನೋಡೋದೇ ಇಲ್ಲ. ಆದ್ರೆ ಇಲ್ಲಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ? ನಿಜಕ್ಕೂ ನಮ್ಮ ಮಕ್ಕಳಿಗೆ ಈಗ ಒಂದು ಹಳ್ಳಿ ವಾತಾವರಣದ ಪರಿಚಯ ಆಗ್ತಾ ಇದೆ. ಪ್ರತಿಯೊಂದು ಗಿಡ ಮರಗಳನ್ನ ನೋಡ್ತಾ ಇದ್ರ ಹೆಸರೇನು, ಇದ್ರ ಉಪಯೋಗ ಏನು ಅಂತ ಕೇಳಿ ಕೇಳಿ ತಿಳ್ಕೊತಾ ಇದ್ರು. ಮನೆಯಲ್ಲಿ ಈ ರೀತಿ ವಯಸ್ಸಾದವರಿದ್ರೆ ಅದನ್ನೆಲ್ಲ ಎಷ್ಟ್ ಚೆನ್ನಾಗಿ ಹೇಳ್ಕೊಡ್ತಾರೆ ಅಲ್ವಾ? ಈಗ ಒಂದ್ ರೀತಿ ಸಮಾಧಾನ ಅನ್ನಿಸ್ತಾ ಇದೆ. ಅಮ್ಮನ ಮನೆಗೆ ಹೋಗ್ಬೇಕು ಅಂದ್ರೆ ಒಂದ್ ಖುಷಿ ಕೂಡ ಇರುತ್ತೆ.
ಬಿಡಜ್ಜಿ. ಏನೋ ಕಾಡು ಸೊಪ್ಪು ಅನ್ಸುತ್ತಲ್ಲ. ಅವತ್ತವ್ರು ಆ ಕಡೆ ಗಂಟೆ ಸೊಪ್ಪೆಲ್ಲ ಕಿತ್ಕೊ ಬಂದಿದ್ರು.
2 ದಿನ ಕಿತ್ಕೊಬಂದು ಸಾರು ಮಾಡಿ ಮಾಡಿ ಕೊಟ್ಟಳು.
ಹೌದಾ?
ಮಗ ಅವರವ್ವ.
ಎದ್ದೇಳಜ್ಜಿ, ಸೊಳ್ಳೆ ಇಲ್ಲಿ.
Hi PK. Hi. Hi.
ನೋಡಿ, ಜಂಪ್ ಹೊಡಿತೀರ ಅಲ್ಲಿಂದ?
ಮೋರಿ ಒಳಗಡೆ ಅದು.
ಹ್ಞೂ.
ಮಾತಾಡಜ್ಜಿ.
ಏನು ಮಾತಾಡೋದು? ಏನು ಮಾತಾಡೋದು? ಮಾತಾಡೋದು ಕೇಳಿ.
ಚೆನ್ನಾಗೈತಾ ಊರು?
ಹಾಂ.
ಚೆನ್ನಾಗೈತಾ?
ನೋಡು ಹೆಂಗ್ ಮಾಡುತ್ತೆ.
ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹಿಂದೆ ಗ್ರೀನರಿ ಎಲ್ಲ ಗೊತ್ತಾ ಅಲ್ವಾ?
ನೆಕ್ಸ್ಟ್ ಎಪಿಸೋಡ್.
ಆದರೆ ಸ್ನೇಹ ಮಾತ್ರ ಹುಚ್ಚಿ ಥರ ಕಾಣ್ತಾಳೆ.
ನಾನು ಇರೋದೇ ಹುಚ್ಚಿ ಥರ, ಅದ್ರಲ್ಲಿ ಬೇರೆ ನೀನು ಹಂಗೆ ಮಾಡ್ತಿದ್ದೆ.
ಏ
ಈಗ ಸಂಜೆ 5:30 ಆಗಿದೆ. ಹಾಗೆ ಬರಿಗಾಲಲ್ಲೇ ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ. ಕಾಲುಗಳಿಗೆ ಒಂದು ಮಣ್ಣಿನ ಸ್ಪರ್ಶ ಕೂಡ ಆಗತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಸೌಂಡ್ ನೀವು ಕೇಳಿಸ್ಕೊತಾ ಇರಬಹುದು. ಇದು ಜೀರುಂಡೆ ಸೌಂಡ್ ಅಂತ ಹೇಳ್ತೀವಿ.
ಇದೇನೋ ಔಷಧಿ ಗಿಡ ಅಲ್ಲ ಇದು?
ನಮ್ಗೆ ಸಿಟಿನಲ್ಲಿ ನಿಜವಾಗ್ಲೂ ಇದೆಲ್ಲ ಕೇಳೋದಕ್ಕೆ ಸಿಗೋದೇ ಇಲ್ಲ.
ಇದು ಅಲ್ಲ ಅಲ್ಲ, ಏನಜ್ಜಿ?
ಎಕ್ಕದ ಗಿಡ ಅಜ್ಜಿ, ಎಕ್ಕದ ಗಿಡ.
ಎಕ್ಕದ ಗಿಡನೇ ಇದು.
ಹಾಂ.
ಪಿಂಕ್ ಹೂವು, ನೀಲಿ ಹೂವು. ಇದನ್ನ ಯಾರು ಪೂಜೆಗೆಲ್ಲ ಯೂಸ್ ಮಾಡಲ್ಲ, ವೈಟ್ ಹೂವು ಮಾತ್ರ.
ಬೆಳ್ಳಿ ಎಕ್ಕದ ಗಿಡ.
ಹಾಂ, ಬಿಳಿ ಎಕ್ಕದ ಹೂವು ಗಿಡ ಮಾತ್ರ ಪೂಜೆಗೆಲ್ಲ ಯೂಸ್ ಮಾಡೋದು. ರಾಗಿ ಹೊಲ ಅಂತೂ ತುಂಬ ಚೆನ್ನಾಗೈತೆ.
ಈ ಕಡೆ ಚೆನ್ನಾಗಿತ್ತು, ಆ ಕಡೆ ಬೆಂಡಾಗ್ಬಿಟ್ಟೈತಲ್ಲ.
ಚಪ್ಪಲಿಯಾ
ಸ್ಲಿಪ್ಪರ್, ನಿನ್ ಸ್ಲಿಪ್ಪರ್ ನಾನು ಹಾಕೊಂಡಿದ್ದೀನಿ.
ನೀನು ಹಾಕೋ ಬಂದಿದ್ಯಾ? ಒಳಗೋಗಕ್ಕೆ ಭಯ ಆಗುತ್ತೆ.
ಹಲಸಿನ ಮರ ಇಡಿ.
ಬೇಡ ಅಮ್ಮಿ.
ಯಾವ್ದಜ್ಜಿ?
ಮಾಮ ಬಿಟ್ರಂತ ಅಲ್ಲಿಂದ.
ಬೊಯ್ಯೋದಿಲ್ಲ ಅಂತ ಬಿಟ್ಬಿಟ್ಟಿದ್ದಾನಂತೆ.
ಹೌದಾ? ಹಂಗಂದ್ರೆ ಎರ್ಸುತ್ತೆ ಪವನ್, ಅಲ್ಲಿ ನೋಡಲ್ಲಿ.
ಯಾರು ಕಿತ್ಕೊ ತಿನ್ನಲಿ ಅಂತ,
ಇಲ್ಲಿ ಹೋಗ್ಬಿಟ್ಟು ಅಲ್ಲಿ ಎರ್ಸುತ್ತೆ, ನೋಡ್ಕೊಂಬರೋಣ ಬಾ ಸುಮ್ಮನೆ ಹಂಗೆ.
ಯಾರು ಕಿತ್ಕೊ ತಿನ್ನಲಿ ಅಂತ ಬಿಟ್ಬಿಟ್ಟಿದ್ದಾನಂತೆ.
ಏ, ಅವ್ರ ಹೊಲ ಅದು.
ಏ ಅಲ್ಲ ಪವನ, ಮರ ನೋಡಲ್ಲಿ. ಓ ಅಲ್ಲಿ ನೋಡಲ್ಲಿ ಎಷ್ಟೊಂದು.
ಏ, ಇನ್ನೂ ಬೆಳ್ದಿಲ್ಲ ಕಣ, ಚಿಕ್ಕದೈತೆ.
ಏನಿಲ್ಲಿ?
ಚಿಕ್ಕದೈತೆ ಅದು.
ಏನು ಸೊಪ್ಪಜ್ಜಿ ಅದು?
ಇದು ಬಬ್ರೋಟ ಸೊಪ್ಪು.
ಹಾಂ, ಹೌದೌದು,
ಏನದು?
ಹಾಂ,
ಅದು ಗೋಣಿ ಸೊಪ್ಪು ಅಂತಾರೆ ಅದನ್ನು. ಸೊಪ್ಪು ಸಾರಿಗೆ ಹಾಕ್ತಾರೆ.
ಇಲ್ಲ, ಗೋಣಿ ಸೊಪ್ಪಲ್ಲ, ಬಕ್ರೋಟ ಸೊಪ್ಪು. ಈ ಸೊಪ್ಪು
ಏನೋ
ಸಾರ್ಗೆ ಹಾಕ್ತಾರೆ ಇದು.
ಕಾರುಗಳು ಎತ್ಕೊಂಡು ಹೋಗೋರ
ಏನಪ್ಪ.
ಗಾಡಿ ಮೇಲೆ ಹೋಗ್ತಾರೆ, ನಾಲ್ಕು ನಾಲ್ಕು ಬೆಂಡ ಬಿಡಿದ್ರು.
ಏನು ಸಾಂಬಾರು ಮಾಡ್ತಾರೆ ಅದರಲ್ಲಿ?
ಉಪ್ಸಾರು.
ಉಪ್ಸಾರಾ? ನಮ್ಮ ಅಜ್ಜಿ ಅವಾಗ ನಮ್ಗೆ ತುಂಬ ಚೆನ್ನಾಗಿ ಮಾಡಿಕೊಡ್ತಿತ್ತು. ಮಾಡಿಬಿಟ್ಟು ಒಂದೊಂದು ಮುದ್ದೆ ತಿನ್ನಿಸ್ತಾ ಇತ್ತು.
ನೋಡಿ ಅಜ್ಜಿ, ಅಷ್ಟು ಚೆನ್ನಾಗಿ ಮಾಡ್ತಿದ್ದ ಅಜ್ಜಿ.
ಸೊಪ್ಪಿನ ಹೆಸರು ಹೇಳಿದ್ರೆ ಅದನ್ನ ಹೇಳೋದಕ್ಕೂ ಕೂಡ ಅವ್ರಿಗೆ ನಾಲಿಗೆ ತಿರುಗೋದಿಲ್ಲ. ಅಷ್ಟ್ರ ಮಟ್ಟಿಗೆ ನಮ್ಮ ಮಕ್ಳಿಗೆ ಹಳ್ಳಿ ವಾತಾವರಣದ ಪರಿಚಯನೇ ಇಲ್ಲ. ಅವರ ಆಟ ಪಾಠ ನೋಡಿ ನಿಜಕ್ಕೂ ಖುಷಿಯಾಯ್ತು. ನಮಗೂ ಕೂಡ ನಮ್ಮ ಚಿಕ್ಕ ವಯಸ್ಸಿನ ನೆನಪುಗಳೆಲ್ಲ ಆಗ್ತಾ ಇತ್ತು. ಮಣ್ಣಲ್ಲಿ ಆಟ ಆಡೋದು, ಹೂ ಕೀಳೋದು, ಬೇಸಿಗೆ ರಜಕ್ಕೆ ಊರಿಗೆ ಹೋಗ್ಬಿಟ್ರಂತೂ ಅಜ್ಜಿ ಮಲ್ಲಿಗೆ ಹೂವೆಲ್ಲ ಕುಯ್ದು ಅದನ್ನ ದಿಂಡು ಮಾಡಿ ನಮ್ಗೆ ಮುಡಿಸೋದು, ಹೂವಿನ ಜಡೆ ಹಾಕೋದು, ಎಷ್ಟೆಲ್ಲ ನೆನಪು ಗೊತ್ತಾ? ಆ ಮಾವಿನಕಾಯಿ ಚೆಚ್ಕೊಂಡು ಅದಕ್ಕೆ ಉಪ್ಪು ಖಾರ ಹಾಕೊಂಡು ತಿನ್ನೋದು, ನೆಲ್ಲಿಕಾಯಿ ತಿನ್ನೋದು. ಈಗಿನ ಮಕ್ಳಿಗಂತೂ ಹಲ್ಲದೇ ಪ್ರಾಬ್ಲಮ್ಮು, ಅದನ್ನೆಲ್ಲ ಕಚ್ಚಿ ತಿನ್ನೋ ಅಭ್ಯಾಸನೇ ಇಲ್ಲ ಅವರಿಗೆ.
ಅಜ್ಜಿ ಕೂಡ ಆ ಮಕ್ಕಳ ಜೊತೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು. ಮಕ್ಕಳಿಗೆ ಏನೇನೋ ಹೇಳ್ಕೊಡ್ತಾ ಇದ್ರು. ನಿಜಕ್ಕೂ ಈ ನೆನಪಂತೂ ತುಂಬಾನೇ ಚೆನ್ನಾಗಿತ್ತು. ಸಂಬಂಧಗಳಲ್ಲಿ ವೈಮನಸ್ಸು ಏನೇ ಇದ್ರೂ ಕೂಡ ಮಕ್ಕಳನ್ನ ಬೆರೆಯೋದಕ್ಕೆ ಬಿಡ್ಬೇಕು. ಹೊರಗಿನ ಸ್ನೇಹಿತನಿಗಿಂತ ಒಳಗಿನ ಶತ್ರುನೇ ಒಳ್ಳೆಯವರು ಅಂತ ಹೇಳ್ತಾರೆ. ಹಾಗೇನೆ ಮಕ್ಕಳ ಭಾವನೆಗಳನ್ನ ಹಂಚ್ಕೊಳ್ಳೋದಕ್ಕೆ ಮನೆಯಲ್ಲೇ ಒಬ್ಬ ವ್ಯಕ್ತಿ ಅವ್ರಿಗೆ ಸಿಕ್ಕಿದ್ರೆ ಹೊರಗಡೆ ಇರುವಂತ ಫ್ರೆಂಡ್ಸ್ ಅನ್ನ ಅವರು ಹುಡ್ಕೊಂಡು ಹೋಗೋದಿಲ್ಲ. ಇದರಿಂದ ಅವರು ದಾರಿ ತಪ್ಪುವಂತ ಸಾಧ್ಯತೆ ಕೂಡ ಇರೋದಿಲ್ಲ. ಹಾಗಾಗಿ ಸಂಬಂಧದಲ್ಲಿ ಏನೇ ವೈಮನಸ್ಸಿದ್ರು ಮಕ್ಕಳನ್ನ ಬೆರೆಯೋದಿಕ್ಕೆ ಬಿಡಬೇಕು. ಹಳ್ಳಿನಲ್ಲಿರೋ ಮಕ್ಕಳು ಕೂಡ ಈ ಸಂಜೆ ಟೈಮಲ್ಲಿ ಒಬ್ಬೊಬ್ರೇ ಇಷ್ಟು ಹೊತ್ತಿನಲ್ಲಿ ಬಂದು ವಾಕ್ ಮಾಡ್ತಾ ಇದ್ದಾರೆ. ನಾವು ಹೊಸದಾಗಿ ಹೋಗಿರೋದ್ರಿಂದ ನಮಗೂ ಕೂಡ ಅಲ್ಲಿರೋರ ಪರಿಚಯ ಕೂಡ ಆಗ್ತಾ ಇತ್ತು. ಹಲಸಿನ ಮರ ಅಂತೂ ತುಂಬಾನೇ ದೊಡ್ಡದಾಗಿದೆ, ಇಷ್ಟೊಂದು ಕಾಯಿ ಬಿಟ್ಟಿದೆ. ಮತ್ತೆ ಈ ಮರವನ್ನ ಯಾರಾದ್ರೂ ಆಸೆ ಪಟ್ಟು ತಿನ್ನೋರಾದ್ರೆ ಕಿತ್ಕೊಂಡು ತಿನ್ಲಿ ಅಂತ ಹಾಗೆ ಬಿಟ್ಬಿಟ್ಟಿದಾರಂತೆ. ಸಾಂಬಾರ್ಗಳಿಗೆ ಉಪಯೋಗಿಸುವಂತ ಸೊಪ್ಪುಗಳನ್ನ ಅಜ್ಜಿ ತೋರಿಸ್ತಾ ಇದ್ರು. ಇದನ್ನೆಲ್ಲ ನಾವು ಸಾಂಬಾರ್ಗೆ ಯೂಸ್ ಮಾಡಬಹುದು, ಪಲ್ಯಗಳು ಮಾಡ್ಕೋಬಹುದು ಅಂತ. ಕೆಲವೊಂದು ಸೊಪ್ಪುಗಳಲ್ಲಿ ಔಷಧಿ ಗುಣಗಳು ಕೂಡ ಇರುತ್ತೆ. ಅದನ್ನ ಬಾಣಂತಿಯರಿಗೆ ಶೀತ ಆಗ್ಬಾರ್ದು ಅಂತ ಹೇಳಿ ಕೊಡ್ತಾರೆ. ಕೆಲವೊಂದು ಸೊಪ್ಪು ತಿನ್ನೋದ್ರಿಂದ ಹಾಲು ಕೂಡ ಹೆಚ್ಚಾಗತ್ತೆ.
ಹೌದಾ?
ಅದನ್ನೆಲ್ಲ ಅಜ್ಜಿ ತೋರಿಸ್ತಾ ಇದ್ರು.
ಏನೋ ನೋಡು, ನೀನು ಇರೋದಕ್ಕೆ ನಮ್ಗೆ ಇದನ್ನೆಲ್ಲ ಹೇಳ್ಕೊಡ್ತೀಯ. ನಮಗಂತೂ ಈ ಸೊಪ್ಪು ಏನು ಅಂತಲೂ ಗೊತ್ತಿಲ್ಲ. ಸೊಪ್ಪು ಜೊತೆ ಏನಾದರೂ ಇದು ಬಂದರೆ ಇದೆಲ್ಲ ಯೂಸ್ ಮಾಡೋಕ್ಕೂ ಗೊತ್ತಿಲ್ಲ ನಮಗೆ.
ಅಷ್ಟೇ.
ಇದೊಳ್ಳೆ ಬಳ್ಳಿ ಥರ ಹಬ್ಕೊಂಡೈತೇನೋ ಶೋ ಗಿಡ ಅಂತ ತಿಳ್ಕೊಂಡ್ಬಿಡ್ತೀವಿ ಅಷ್ಟೆ.
ಹ್ಞೂ. ಇಲ್ಲ.
ಜವನದ ಅಂಬು ಅಂತನಾ?
ಹಾಂ. ಇದು.
ಓ, ಅಂಕೋಲೆ ಗಿಡ ಇಲ್ಲೇ ಐತಾ? ಯಾರೋ ಒಬ್ರು ಕೇಳಿದ್ರು ಅಜ್ಜಿ, ಅಂಕೋಲೆ ಮರ ಹೆಂಗಿರುತ್ತೆ ನಂಗೆ ತೋರಿಸಿ ಅಂತ.
ಅಂಕೋಲೆ ಗಿಡ ಹೇಗಿರುತ್ತೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಮ ಹಳ್ಳಿಗಳಲ್ಲಾಗಿರ್ಬಹುದು ಅಥವಾ ನೀವೆಲ್ಲಾದ್ರೂ ಹೊರಗಡೆ ಹೋದಾಗ ಈ ರೀತಿ ನಿಮಗೆ ಅಂಕೋಲೆ ಗಿಡ ಮರ ಕಾಣಿಸಿದ್ರೆ ಅದರದ್ದು ಬಲ್ತಿರುವಂಥ ಕಡ್ಡಿಯನ್ನ ಕಟ್ ಮಾಡ್ಕೊಂಡು ತಗೊಂಡ್ ಬಂದು ಮನೆಯಲ್ಲಿ ಪೂಜೆ ಮಾಡಿ ಮನೆ ಒಳಗಡೆ ಕಟ್ಟಬಹುದು. ಯಾವುದೇ ರೀತಿ ವಾಸ್ತು ದೋಷ ಎಲ್ಲ ಕೂಡ ನಿವಾರಣೆ ಆಗ್ಬಿಡುತ್ತೆ. ಧನದ ಆಕರ್ಷಣೆ ಹೆಚ್ಚಾಗಿ ಆಗತ್ತೆ. ನಿಜಕ್ಕೂ ಅಂಕೋಲೆ ಕಡ್ಡಿಯಲ್ಲಿ ಅಂತ ಒಂದು ಶಕ್ತಿ ಇದೆ. ಸಿಟಿಯಲ್ಲಿ ಇರೋರ್ಗಾದ್ರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಒಣಗಿರುವಂಥ ಕಡ್ಡಿ ಸಿಗುತ್ತೆ. ಪರವಾಗಿಲ್ಲ, ಅದು ಒಣಗಿದ್ರೂ ಕೂಡ ಅದರ ಶಕ್ತಿ ಹೆಚ್ಚಾಗೇ ಇರುತ್ತೆ. ಅಲ್ಲದೆ ಹೂವಿನ ಮಾರ್ಕೆಟ್ಗಳಲ್ಲೂ ಕೂಡ ಮಾರ್ತಾ ಇರ್ತಾರೆ, ಅದನ್ನ ತಗೋಬಹುದು.
ಈ ಕಡೆ ಕುತ್ಕೋಬೇಕು ತಾನೆ, ಅದಕ್ಕೆ ಲೈಟ್ ಕಂಬದ ಹತ್ರ ಕೂತಿದ್ದೀರಾ?
ತಾತನೇ ಇಷ್ಟ ಇಲ್ಲ.
ಲೈಟ್ ಹಾಕ್ತಾ ಕೂತ್ಕೊಂಡ ಏನು ಮಾಡೋಕ್ಕಾಗುತ್ತೆ?
ಓ, ನೀವೇ ಬಂದು ಆನ್ ಮಾಡಬೇಕಾ?
ಹೌದು, ನಮ್ಮದು ತಾನೇ ಅದು.
ಅಲ್ಲಿ ಬರ್ತೀನಿ.
ನೀ ಆನ್ ಮಾಡ್ಕೊಳ್ಳಿ ಬಂದು.
ಈಗ ಪೀಕ್ಲು ಆನ್ ಮಾಡು.
ಸುಮಾರು 9 ವರ್ಷದ ಹಿಂದೆ ನನಗೊಂದು ಸಣ್ಣ ಸರ್ಜರಿ ಆಯಿತು. ಅದಾದ ನಂತರ ಸ್ಕೂಟಿ ಓಡಿಸೋದನ್ನ ಬಿಟ್ಬಿಟ್ಟಿದ್ದೆ, ಭಯದಿಂದ ಬಿಟ್ಬಿಟ್ಟಿದ್ದೆ. ಹಾಗಾಗಿ ನೆನಪಿದೆಯಾ ಇಲ್ವಾ ನೋಡೋಣ ಅಂತ ಹೇಳಿ ಮಕ್ಕಳ ಬಲವಂತಕ್ಕೆ ಗಾಡಿ ಓಡಿಸೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ. ಆದರೆ ಸಿಕ್ಕಾಪಟ್ಟೆ ಭಯ ಇತ್ತು. ಮಕ್ಕಳಂತೂ ನಾನು ಗಾಡಿ ಓಡಿಸೋದನ್ನ ನೋಡಿ ತುಂಬಾನೇ ನಗ್ತಾ ಇದ್ರು.
ಮತ್ತೆ ರೀಕಾಲ್ ಮಾಡ್ಕೊಳ್ಳಿ, you can do it.
ಇಲ್ಲ, ಇನ್ನೊಂದಿನ ಟ್ರೈ ಮಾಡ್ತೀನಿ.
ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅವ್ರಿಗೆ ಹೇಳ್ಕೊಟ್ಟು?
ನೈಟ್ ನೈಟ್
ಹೇಳ್ಬನ ಬೇಗ.
ಅದು ಹೇಳಕ್ ಆಗ್ತಾ ಇಲ್ಲ.
ಕಾಸು ಕೊಡ್ತಿಲ್ಲ, ಪೇಮೆಂಟ್ ಇಸ್ಕೊಂಡು ಹೇಳ್ತೀನಿ.
ಪೇಮೆಂಟ್ ಅಂತ ಕೊಟ್ಬಿಡಿ ಗೆಳತಿಯವರೇ.
ಪ್ರೀತಿಯ ಸ್ನೇಹಿತರೆ, ಈ ರೀತಿ ಹಳ್ಳಿ ವಾತಾವರಣದ ವಿಡಿಯೋಸ್ ಏನಾದರೂ ನಿಮಗೆ ಇಷ್ಟ ಆಗುತ್ತೆ ಅಂದರೆ ಹೇಳಿ. ಅಮ್ಮನ ಮನೆಗೆ ಹೋದಾಗೆಲ್ಲ ಅಲ್ಲಿಯ ಬ್ಯೂಟಿಫುಲ್ ವ್ಯೂಸ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ, ಮಕ್ಕಳ ಮುದ್ದು ಮುದ್ದು ಆಟಗಳು ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?